Shiva Purana ಸಾವು ಸಮೀಪಿಸಿದಾಗ ಮನುಷ್ಯನಿಗೆ ಸಿಗುವ ಸುಳಿವು ಅಥವಾ ಸಂಕೇತಗಳೇನು? ಹಿಂದೂ ಧರ್ಮದ ಕೆಲವು ಧರ್ಮಗ್ರಂಥಗಳಲ್ಲಿ ಸಾವಿನ ಮೊದಲು ಅನುಭವಿಸುವ ವಿಷಯಗಳ ಬಗ್ಗೆ ತಿಳಿಸಲಾಗಿದೆ. ಶಿವಪುರಾಣದ ಪ್ರಕಾರ ವ್ಯಕ್ತಿಯ ಸಾವು ಸಮೀಪಿಸಿದಾಗ ಕೆಲವು ಸುಳಿವುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಸಾವಿನ ಬಗ್ಗೆ ಜನರ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಮತ್ತು ಅನುಮಾನಗಳಿವೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಇದರ ಬಗ್ಗೆ ಕೆಲವು ಉಲ್ಲೇಖಗಳಿವೆ. ಒಬ್ಬ ವ್ಯಕ್ತಿಯ ಸಾವು ಸಮೀಪಿಸಿದಾಗ ಅವನ ಮನಸ್ಸು ಶಾಂತವಾಗುತ್ತದೆ. ಅವನ ಆಸೆಗಳು ಈಡೇರಲು ಪ್ರಾರಂಭಿಸುತ್ತವೆ. ಅದರ ನಂತರ ಅವನು ತನ್ನ ದೇಹವನ್ನು ಯಾವುದೇ ತೊಂದರೆ ಇಲ್ಲದೆ ಬಿಡುತ್ತಾನೆ. ಸಾವು ಒಬ್ಬ ವ್ಯಕ್ತಿಯನ್ನು ಸಮೀಪಿಸಿದಾಗ ತನ್ನ ನೆರಳನ್ನು ನೋಡುವುದನ್ನು ನಿಲ್ಲಿಸುತ್ತಾನೆ. ಏಕೆಂದರೆ ಸಾಯುತ್ತಿರುವ ವ್ಯಕ್ತಿಗೆ ತನ್ನ ನೆರಳನ್ನು ನೋಡುವ ಶಕ್ತಿಯೂ ಇರುವುದಿಲ್ಲ. ಅವನ ದೇಹವು ನೀಲಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತದೆ. ದೇಹದ ಮೇಲೆ ಕೆಂಪು ಕಲೆಗಳು ಸಹ ಕಂಡುಬರುತ್ತವೆ. ಅಲ್ಲದೆ ಅವನ ದೇಹದ ಕೆಲವು ಭಾಗಗಳು ನಿರ್ಜೀವವಾಗುತ್ತದೆ, ಕಲ್ಲಿನಂತೆ ಭಾರವಾಗಿರುತ್ತದೆ. ಇವುಗಳಲ್ಲಿ ಕಣ್ಣು, ಬಾಯಿ, ನಾಲಿಗೆ, ಕಿವಿ ಮತ್ತು ಮೂಗು ಸೇರಿವೆ. ಒಬ್ಬ ವ್ಯಕ್ತಿಯ ಮರಣದ ಸಮಯ ಪ್ರಾರಂಭವಾದಾಗ ಅವನ ಹೊಕ್ಕಳು ಚಿಕ್ಕದಾಗುತ್ತದೆ. ಹೊಕ್ಕಳನ್ನು ದೇಹದ ಕೇಂದ್ರವೆಂದು ಪರಿಗಣಿಸಲಾಗುತ್ತದೆ. ಜನನ ಮತ್ತು ಮರಣವು ಹೊಕ್ಕಳೊಂದಿಗೆ ಸಂಪರ್ಕ ಹೊಂದಿದೆ. ವ್ಯಕ್ತಿಯು ದೃಷ್ಟಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಅನುಭವಿಸುತ್ತಾನೆ. ಅವನು ನಕ್ಷತ್ರಗಳು ಮತ್ತು ಸೂರ್ಯನನ್ನು ನೋಡುವುದನ್ನು ನಿಲ್ಲಿಸುತ್ತಾನೆ. ಮೇಲಾಗಿ ಇಂದ್ರಧನಸ್ಸು ರಾತ್ರಿಯಲ್ಲಿ ಕಾಣಿಸುತ್ತದೆ ಎನ್ನುತ್ತಾರೆ. ಈ ರೋಗ ಲಕ್ಷಣಗಳಲ್ಲಿ ಯಾವುದಾದರೂ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರೆ ವ್ಯಕ್ತಿಯ ಸಾವು ಸಮೀಪದಲ್ಲಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.